ಚುಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ನಿಮ್ಮ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥ ಉದ್ದೇಶ ಏನು ಅಂತಂದರೆ ಹಾಸನದ ಪೆನ್ ಡ್ರೈವ್ ಅನ್ನುವಂತಹ ವಿಚಾರ ಇವತ್ತು ದೇಶದಲ್ಲಿ ಬಹಳ ದೊಡ್ಡ ಸದ್ದನ್ನು ಮಾಡ್ತಾ ಇದೆ ಆದರೆ ಯಾವುದೇ ಮಾಧ್ಯಮಗಳಲ್ಲಿ ಇದು ಪ್ರಸಾರ ಆಗ್ತಾ ಇಲ್ಲ ಯಾಕೆ ಅಂತಂದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಬ್ಬ ರಾಜಕೀಯ ವ್ಯಕ್ತಿ ಪ್ರಮುಖರು ಕೋರ್ಟಲ್ಲಿ ಸ್ಟೇ ತೊಗೊಂಡಿದ್ದಾರೆ ತನ್ನ ಎಲ್ಲೂ ಕೂಡ ತರಬಾರದು ಅನ್ನುವಂಥ ಒಂದು ವಿಚಾರಕ್ಕೆ ಇದರಲ್ಲೂ ಮಾಧ್ಯಮದಲ್ಲಿ ಬರ್ತಿಲ್ಲ ಆದರೆ ನಾವೀಗ ಈ ಪತ್ರಿಕಾಗೋಷ್ಠಿಯ ಮೂಲಕ ಸ್ಪಷ್ಟಪಡಿಸುವಂಥದ್ದು ಅಥವಾ ಈ ಸಮಾಜಕ್ಕೆ ಹೇಳುವಂಥ ವಿಚಾರಗಳೇನು ಅಂತಂದರೆ ಮೊದಲಿಗೆ ಈ ಏನು ಈ ಪೆನ್ ಡ್ರೈವ್ನಲ್ಲಿ ನಡೆದಿರುವಂತಹ ಸೆಕ್ಸ್ ಹಗರಣ ಏನಿದೆ ಇದರಲ್ಲಿ ಕಾಣಿಸ್ಕೊಂಡಿರುವಂತಹ ಹೆಣ್ಣುಮಕ್ಕಳಿಗೆ ನಾನು ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇನೆ ತಾವು ಇದರಲ್ಲಿ ಉದ್ದೇಶಪೂರ್ವ ಭಾಗವಹಿಸಿದ್ರ ಒತ್ತಾಯದಿಂದ ಭಾಗವಹಿಸಿದ್ರ ಅಥವಾ ಆಸೆ ಆಮಿಷಗಳು ಒಳಗಾಗಿ ಇಂಥ ಒಂದು ಕೃತ್ಯದಲ್ಲಿ ಭಾಗಿಯಾದ್ರ ಅದು ಯಾವುದೇ ಬೆದರಿಕೆಗೆ ಒಳಗಾಗಿದ್ರ ಏನು ಗೊತ್ತಿಲ್ಲ ಅದ್ರ ಬಗ್ಗೆ ನಮಗೆ ನಾವು ಯಾವುದನ್ನು ಕೂಡ ನಾವು ತೀರ್ಮಾನ ಮಾಡೋಕ್ಕಾಗೋದಿಲ್ಲ ಅಥವಾ ನಿಮ್ಮ ಸ್ವಾಯಿಚ್ಛೆಯಿಂದ ಸಂತೋಷದಿಂದ ಭಾಗವಹಿಸಿದ್ರ ಏನೇನೇ ಇರಲಿ ಆ ನಿಮ್ಮ ಆಯ್ಕೆ ಅದು ನಿಮ್ಮದೇ ಹೊರತು ನಿಮ್ಮನ್ನು ಪ್ರಶ್ನೆ ಮಾಡುವಂತಹ ಹಕ್ಕು ಅಧಿಕಾರ ಈ ನಾಗರಿಕ ಸಮಾಜದಲ್ಲಿ ಬೇರೆ ಯಾರಿಗೂ ಇರೋದಕ್ಕೆ ಸಾಧ್ಯವೇ ಇಲ್ಲ ಕೋರ್ಟ್ಗಳು ಕೂಡ ಹೇಳುತ್ತೆ ಈ ಥರದ ಸಂಬಂಧವನ್ನು ಇಟ್ಕೊಳ್ಳುವಂಥದ್ದು ಅವರವರ ಇಚ್ಛೆ ಮತ್ತು ಆಯ್ಕೆ ಅಂತ ಆದರೆ ಇದಕ್ಕೂ ಮೀರಿ ಇವತ್ತಿನ ಸಂದರ್ಭದಲ್ಲಿ ಸಮಾಜ ಇಂಥ ವಿಚಾರಗಳಲ್ಲಿ ಯಾವುದೇ ಹೆಣ್ಮಕ್ಳನ್ನ ತುಚ್ಛವಾಗಿ ಕಾಣುವಂಥದ್ದು ಹಿಂಸೆ ಮಾಡುವಂಥದ್ದು ಅವ್ರನ್ನ ಅವಮಾನ ಮಾಡುವಂಥದ್ದು ಎಲ್ಲವೂ ಕೂಡ ಸಹಜವಾಗಿ ನಡೀತದೆ ಆ ಸಂದರ್ಭದಲ್ಲಿ ನಾವು ಸೋಷಿಯಲ್ ಡೆಮಾಕ್ರೇಟ್ ಪಾರ್ಟಿ ಆಫ್ ಇಂಡಿಯಾದಿಂದ ಕೇಳುವಂಥದ್ದು ಏನು ಅಂತಂದರೆ ನಿಮಗೆ ದಯಮಾಡಿ ನೀವುಗಳು ಈ ವಿಚಾರದಲ್ಲಿ ಧೃತಿಗೆಡಬೇಡಿ ಹೆದರ್ಕೋಬೇಡಿ ಮತ್ತು ಯಾವುದೇ ಅಪಾಯದ ತೀರ್ಮಾನಗಳನ್ನ ತಗೋಬೇಡಿ ಅಂದರೆ ಫಾರ್ ಎಕ್ಸಾಂಪಲ್ ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದು ಮತ್ತೆಲ್ಲೋ ಕಣ್ಮರಿ ಆಗ್ಬಿಡುವಂಥದ್ದು ದಯಮಾಡಿ ಈ ಕೆಲಸವನ್ನು ನೀವು ಮಾಡಬೇಡಿ ಸಮಾಜ ಮತ್ತು ಮನುಷ್ಯ ಆದ ಮೇಲೆ ತಪ್ಪುಗಳಾಗ್ತಾ ಇರ್ತದೆ ಅದು ತಪ್ಪು ಕೆಲವರು ಏನೋ ಕದ್ದಂಥ ತಪ್ಪಾಗ್ಬೋದು ಕೆಲವರು ಆನೆ ಕದ್ದಂಥ ತಪ್ಪಾಗ್ಬೋದು ಅಂದರೆ ತಪ್ಪಿನ ಸ್ವರೂಪಗಳು ಬೇರೆ ಇರ್ಬೋದು ಅದರ ತಪ್ಪುಗಳಂತೂ ಆಗ್ತದೆ ಮನುಷ್ಯ ಆದಮೇಲೆ ತಪ್ಪುಗಳಾಗ್ತದೆ ಆ ತಪ್ಪನ್ನ ಸಹಜವಾಗಿ ಎಲ್ಲರೂ ಮಾಡ್ತಾರೆ ಕೆಲವರು ಸಿಕ್ಕು ಬೀಳ್ತಾರೆ ಕೆಲವರು ಸಿಕ್ಕ ಬೀಳಲ್ಲ ಅಷ್ಟೇ ಈಗ ಸಿಕ್ಕಿ ಬಿದ್ದೇ ಇದ್ದವರು ಅವರೆಲ್ಲರೂ ಕೂಡ ಏನು ತಪ್ಪೇ ಮಾಡಿಲ್ಲ ಅವರೆಲ್ಲ ಅವರು ಆರಾಮಾಗಿದ್ದಾರೆ ಒಳ್ಳೆಯವರಿದ್ದಾರೆ ಅಂತ ಆಗೋದಿಲ್ಲ ಮನುಷ್ಯ ಆದಮೇಲೆ ಎಲ್ಲರೂ ತಪ್ಪು ಮಾಡ್ತಾರೆ ದಯಮಾಡಿ ನಿಮಗೆ ಹೇಳುವಂಥದ್ದು ಯಾವುದೇ ಆತುರದ ಮತ್ತು ಕೆಟ್ಟ ನಿರ್ಧಾರಕ್ಕೆ ಅಪಾಯಕಾರಿ ನಿರ್ಧಾರಗಳಿಗೆ ದಯಮಾಡಿ ನೀವು ಯಾರು ಬರಬೇಡಿ ನಿಮ್ಮ ಜೊತೆಯಲ್ಲಿ ನಿಮ್ಮ ಬೆಂಬಲಕ್ಕೆ ನಿಮಗೆ ನಿಮ್ಮ ಮೇಲೆ ಒತ್ತಾಯದಿಂದ ಆಗಿದ್ರೆ ಆಮಿಷದಿಂದ ಆಗಿದ್ದರೆ ಅತ್ಯಾಚಾರ ಆಗಿದ್ರೆ ಬಲಾತ್ಕಾರ ಆಗಿದ್ದರೆ ಅಥವಾ ಯಾವುದೇ ರೀತಿಯಾದಂತಹ ಒಂದು ಒತ್ತಡಗಳು ನಿಮ್ಮ ಮೇಲಿದ್ದು ಈ ರೀತಿಯಾದಂಥ ಅನ್ಯಾಯ ನಿಮ್ಮ ಮೇಲಾಗಿದ್ದರೆ ನಿಮ್ಮ ಸಹಾಯಕ್ಕೆ ಸೋಷಿಯಲ್ ಡೆಮಗಡಿ ಪಾರ್ಟಿ ಆಫ್ ಇಂಡಿಯಾ ಬರುತ್ತೆ ಕೇವಲ ಹಾಸನದ ಹೆಣ್ಮಕ್ಳಿಗೆ ಮಾತ್ರ ಹೇಳ್ತಾ ಇಲ್ಲ ನಾನು ಇಡೀ ಕರ್ನಾಟಕದ ಯಾವುದೇ ಭಾಗದ ಹೆಣ್ಮಕ್ಳಾದರೂ ಸರಿ ಇಂಥ ಒಂದು ಕುಕೃತ್ಯಗಳಿಂದಾಗಿ ನಿಮ್ಮ ಮೇಲೆ ನಿಮ್ಮ ಮಾನ ಪ್ರಾಣಗಳಿಗೆ ಅಪಾಯ ಆಗುವಂಥ ಸಂದರ್ಭ ಬಂದರೆ ದಯಮಾಡಿ ನೀವು ನಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರನ್ನ ಭೇಟಿ ಮಾಡಿ ನಿಮಗೆ ಎಲ್ಲ ರೀತಿಯ ಕಾನೂನಿನ ಸಹಾಯವನ್ನು ಮಾಡುವಂಥ ಕೆಲಸವನ್ನು ಖಂಡಿತವಾಗಲೂ ನಾವು ಮಾಡ್ತೀವಿ ಇನ್ನು ಎರಡನೇದಾಗಿ ಸರ್ಕಾರಕ್ಕೆ ಮತ್ತೆ ಪೊಲೀಸ್ ಇಲಾಖೆಗೆ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ ಹಾಸನದಲ್ಲಿ ಪೆನ್ ಡ್ರೈವ್ ಹಗರಣ ಅನ್ನುವಂಥದ್ದೇ ಒಂದು ವಿಚಾರ ನಡೀತಾ ಇದೆ ಇದರಲ್ಲಿ ಯಾರೋ ಒಬ್ಬ ಒಬ್ಬ ಪ್ರಮುಖವಾದಂಥ ರಾಜಕೀಯ ಮುಖಂಡ ಭಾಗವಹಿಸಿದ್ದಾನೆ ಅನ್ನುವಂತಹ ಒಂದು ಊಹಾಪೋಹಗಳು ಓಡಾಡ್ತಾ ಇದ್ದಾವೆ ಹಾಸನದ ಗಲ್ಲಿ ಗಲ್ಲಿಗಳಲ್ಲಿ ಪಾರ್ಕ್ಗಳಲ್ಲಿ ಬಸ್ ಸ್ಟ್ಯಾಂಡ್ಗಳಲ್ಲಿ ಫಿಲ್ಮ್ ಥಿಯೇಟರ್ ಮುಂದೆ ಪೆನ್ ಡ್ರೈವ್ಗಳನ್ನ ಎರ್ಚಿ ಹೋಗಿದ್ದಾರೆ ಅನ್ನುವಂತಹ ವಿಚಾರ ಬರ್ತಾ ಇದೆ ಮೊದಲಿಗೆ ಈ ಕೃತ್ಯವನ್ನ ಯಾರು ನಡೆಸಿದ್ರು ಅನ್ನೋದಕ್ಕ ಮುಂಚೆ ಈ ಕೃತ್ಯವನ್ನ ಈಗ ಬಯಲಿಗೆ ತಂದ್ರಲ್ಲ ಅವ್ರಿಗೆ ಹೇಳುವಂಥ ವಿಚಾರ ಏನು ಅಂತಂದ್ರೆ ನಿಮಗೆ ಒಂದು ಹೆಣ್ಮಕ್ಳ ಬಗ್ಗೆ ಸರಿಯಾದ ಕಾಳಜಿ ಇದ್ದಿದ್ರೆ ತಾವು ಕೂಡ ಹೆಣ್ಮಕ್ಳ ಜೊತೆಯಲ್ಲಿ ಹುಟ್ಟಿದ್ದಿದ್ರೆ ನಿಮ್ಮ ರಾಜಕೀಯ ಕಾರಣಗಳಿಗಾಗಿ ಇತರ ನೂರಾರು ಜನ ಹೆಣ್ಮಕ್ಳ ಬದುಕನ್ನ ಬೀದಿಗೆ ತರುವಂತಹ ಕೆಲಸವನ್ನ ನೀವು ಮಾಡ್ತಾ ಇರಲಿಲ್ಲ ಈ ಕೃತ್ಯವನ್ನ ಖಂಡಿಸಬೇಕು ಅಥವಾ ಹೆಣ್ಮಕ್ಕಳಿಗೆ ನ್ಯಾಯವನ್ನ ಕೊಡಬೇಕು ಅಥವಾ ಸಮಾಜದಲ್ಲಿ ಇಂಥ ಒಂದು ದುಷ್ಟ ಕೃತ್ಯಗಳನ್ನ ಬಯಲುಗೆಳಬೇಕು ಅನ್ನೋ ಕಾಳಜಿ ನಿಜವಾಗ್ಲೂ ನಿಮ್ಗೆ ಇದ್ದಿದ್ದೇ ಆಗಿದ್ದಿದ್ರೆ ನೀವು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ತಮ್ಮ ಹತ್ರ ಇದ್ದಂತಹ ಸಾಕ್ಷಿಯನ್ನು ಪೊಲೀಸ್ನವ್ರಿಗೆ ಒದಿಸಿ ಒಲಿಸಿ ಒಂದು ಗುಪ್ತವಾದ ನ್ಯಾಯಯುತವಾದ ತನಿಖೆಗೆ ನೀವು ಆಗ್ರಹಿಸಿದ್ರೆ ಒತ್ತಾಯಿಸ್ತೀರಿ ಅಥವಾ ಕಾನೂನು ಕ್ರಮವನ್ನು ತಗೊಳ್ತಿದ್ರಿ ಈಗ ಈ ರೀತಿ ಬಟಾಬೈಲಾಗಿ ಸಾರ್ವಜನಿಕವಾಗಿ ಒಂದಷ್ಟು ಜನ ಹೆಣ್ಣುಮಕ್ಕಳ ಮಾನವನ್ನು ಹರಾಜು ಹಾಕುವ ರೀತಿಯಲ್ಲಿ ಬೆಂಡ್ರೈವ್ಗಳನ್ನ ಎಚ್ಚಿದಿರಿ ಅಂತಂದರೆ ಬಹುಶಃ ನಿಮಗೆ ರಾಜಕೀಯದ ತೆವಲಿನ ಕಾರಣ ಬಿಟ್ಟರೆ ಮತ್ತೇನು ನಮಗೆ ಕಾಣ್ತಾ ಇಲ್ಲ ಯಕಶ್ಚಿತ್ತೊಂದು ರಾಜಕಾರಣಕ್ಕೋಸ್ಕರ ಈ ರೀತಿ ನೂರಾರು ಜನ ಹೆಣ್ಣು ಬ ಬದುಕನ್ನು ಬೀದಿಗೆ ತರುವಂತಹ ಕೆಲಸವನ್ನು ನೀವು ಮಾಡಿದ್ದೀರಿ ಅಂತಂದರೆ ಈ ಕೃತ್ಯವನ್ನು ಯಾವನು ಮಾಡಿದಾನೆ ಅವನಿಗೂ ಮತ್ತು ನಿಮಗೂ ಯಾವ ವ್ಯತ್ಯಾಸವೂ ಇಲ್ಲ ಆ ಹೆಣ್ಣು ಮಕ್ಕಳ ಆ ನೋವು ಖಂಡಿತವಾಗಲೂ ನಿಮ್ಮನ್ನು ಇವತ್ತೆಲ್ಲ ನಾಳೆ ಬಾಧಿಸುತ್ತೆ ಬಾಧಿಸಬೇಕು ಕೂಡ ಇನ್ನು ಪೊಲೀಸ್ ಇಲಾಖೆ ನಮ್ಮ ಆಗ್ರಹ ಏನಂದರೆ ಇವತ್ತು ಮೂರು ಗಂಟೆಗೆ ನಾವು ಡಿ ಜಿ ಪಿ ಆಫೀಸ್ಗೆ ಡಿ ಜಿ ಡೈ ಜಿ ಪಿ ಆಫೀಸ್ಗೆ ದೂರನ್ನು ಕೊಡ್ತಾ ಇದ್ದೀವಿ ದೂರಿನ ದೂರಿನ ಸಾರಾಂಶ ಏನು ಅಂತಂದರೆ ಇಂಥದ್ದೊಂದು ಘಟನೆ ಆ ನಡೆದಿದೆ ಇದರಲ್ಲಿ ಪ್ರಭಾವಿಗಳ ಕೈವಾಡ ಇರುವಂತಹ ಶಂಕೆ ನಮಗೆ ವ್ಯಕ್ತ ಆಗ್ತಾ ಇದೆ ಆದರೆ ಏನೀಗ ವೀಡಿಯೋಗಳು ಅರ್ಧ ಆಡ್ತಾ ಫೋಟೋ ಅರ್ಧ ಅಂತ ಏನು ಹೇಳ್ತಾ ಇದ್ದಾರಲ್ಲ ಅದನ್ನು ನಾವು ಕೇಳಿ ತಿಳ್ಕೊಂಡಾಗ ನಮ್ಗೆ ಅನಿಸಿದ್ದೇವೆ ಅಂತಂದರೆ ಇದು ಬಹುಶಃ ಈ ಶತಮಾನದಲ್ಲೇ ಇಂದೆಂದು ಕಂಡು ಕೇಳರಿತೇ ಇರುವಂತಹ ಒಂದು ಬಹುದೊಡ್ಡ ಸಕ್ಸಸ್ ಕ್ಯಾನ್ಸಲ್ ಇದು ಇದರಲ್ಲಿ ಎಷ್ಟು ಜನ ಮಕ್ಕಳನ್ನ ಬಲಾತ್ಕರಿಸಲಾಗಿದೆಯೋ ಅಥವಾ ಒಳಪಡಿಸ್ಕೊಂಡ ಇದ್ದ ಇದ್ದಾರೋ ಅಥವಾ ಅವ್ರ ಮೇಲೆ ಆಸೆ ಆಮಿಷಗಳನ್ನ ಒಟ್ಟು ಮಾಡಿದಾರೋ ಅಥವಾ ಅಧಿಕಾರದ ದುರುಪಯೋಗ ಪಡಿಸ್ಕೊಂಡು ಆ ಹೆಣ್ಮಕ್ಳನ್ನ ಈ ಥರದ ಕೃತಿಗೆ ಬಳಸ್ಕೊಂಡಿದ್ದಾರೋ ಇವೆಲ್ಲವೂ ಕೂಡ ತನಿಖೆ ಆಗಬೇಕು ಒಂದು ಪ್ರಕರಣವನ್ನು ದಾಖಲಬಹುದು ಸುಮೋಟೋ ಕೇಸ್ ನೀವು ದಾಖಲಿಸ್ಕೋಬೇಕು ಕೇಸ್ ದಾಖಲಿಸ್ಕೊಂಡು ಇದನ್ನು ತನಿಖೆ ಕೈಗೊಂಡು ಇದರಲ್ಲಿ ಯಾರ್ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಬಹುಶಃ ನಾನು ಮೊದಲು ಹೇಳಿದ್ದೀನಿ ಶತಮಾನದಲ್ಲಿ ಕಂಡು ಕೇಳು ಅರಿಯದಂತಹ ಬಹುದೊಡ್ಡ ಸಕ್ಸಸ್ ಕ್ಯಾಂಡ್ ಇದು ಅವರಿಗೆ ಕಾನೂನಿನ ಪ್ರಕಾರ ದೊಡ್ಡ ಶಿಕ್ಷೆಯನ್ನು ಕೊಡಬೇಕು ಇತ್ತೀಚೆಗೆ ನೇಹ ಅನ್ನುವಂಥ ಒಬ್ಬ ಹೆಣ್ಣುಮಗಳು ಹುಬ್ಳಿನಲ್ಲಿ ಒಬ್ಬ ಏನು ವಿವೇಚನೆಯೇ ಕಳ್ಕೊಂಡಂತಹ ಒಬ್ಬ ಕ್ರಿಮಿ ಅವನಿಂದ ಆದಾಗ ಇಡೀ ರಾಜ್ಯ ಸ್ಪಂದಿಸ್ತು ಆ ಹೆಣ್ಣುಮಗಳು ಸಾಯವರೆಗೂ ನೋವನ್ನು ಅನುಭವಿಸಿರ್ತಾಳೆ ಆದರೆ ಈ ಥರದ ಸೆಕ್ಸ್ ಕ್ಯಾಂಡ್ಗಳಲ್ಲಿ ಕಂಡು ಬರುವಂಥ ಹೆಣ್ಣುಮಕ್ಳು ತನ್ನ ಜೀವಮಾನ ಪೂರ್ತಿ ನೋವನ್ನು ಅನುಭವಿಸ್ಬೇಕಾಗ್ತದೆ ನರಳಬೇಕಾಗ್ತದೆ ಮತ್ತೆ ಈ ವಿಚಾರದಲ್ಲಿ ಏನು ಅಂತಂದ್ರೆ ನೇಹಾ ವಿಚಾರದಲ್ಲಿ ಅಥವಾ ಆಕೆ ಏನು ಮರ್ಡ್ರಾಗ್ತಾರಲ್ಲ ಅವ್ರ ಕುಟುಂಬ ತುಂಬಾ ನೋವು ಅನುಭವಿಸುತ್ತೆ ಆ ಕುಟುಂಬ ಜೊತೆ ನಾವು ನಾವು ಇರ್ತೀವಿ ಅದೇ ರೀತಿಯಾಗಿ ಈ ಸ್ಕ್ರೆಚ್ ಸ್ಯಾಂಡಲ್ಸ್ಗೆ ಹಾಕೊಳ್ಳುವಂತಹ ಹೆಣ್ಮಕ್ಳು ಏನೇನಿದ್ರಲ್ಲ ಇದರಲ್ಲಿ ಇವರು ಕುಟುಂಬ ಅವ್ರ ಜೀವಮಾನ ಪೂರ್ತಿ ನೋವನ್ನು ಅನುಭವಿಸಬೇಕಾಗ್ತದೆ ಅವಮಾನಕ್ಕೊಳ್ಕಬೇಕಾಗ್ತದೆ ಸಮಾಜದ ಮುಂದೆ ತಲೆ ಎತ್ತು ಓಡಾಡಕ್ಕೆ ಆಗ್ತಾರೆಂಗಾಗ್ತದೆ ಅವರ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾಗ್ತದೆ ಕಾಲೇಜ್ಗೆ ಹೋಗ್ಬೇಕಾಗ್ತದೆ ಅವ್ರ ತಂದೆ ತಾಯಿ ವಾಕಿಂಗ್ಗ ಪಾರ್ಕಿಗೋ ದೇವಸ್ಥಾನಕ್ಕೂ ಹೋಗ್ಬರ್ತಾರೆ ಅವ್ರ ಗಂಡ ಕೆಲ್ಸಕ್ಕೆ ಅಂತ ಹೊರಗಡೆ ಹೋಗ್ತಾನೆ ಒಂದು ಹೆಣ್ಣು ಮಗಳ ಹೆಸರನ್ನ ಅಥವಾ ಫೋಟೋನ ನೀವು ಹೊರಗಡೆ ತರೋದ್ರ ಮೂಲಕ ಎಷ್ಟು ಜನರ ಬದುಕುಗಳ ಜೊತೆಯಲ್ಲಿ ನೀವು ಆಟ ಆಡ್ತಾ ಇದ್ದೀರಿ ಅಂತ ಪೊಲೀಸ್ ಇಲಾಖೆಯವರು ಇದಕ್ಕೆ ಸಂಬಂಧಪಟ್ಟವ್ರನ್ನ ಹಿಡಿದು ವಿಚಾರಿಸ್ಬೇಕು ಮತ್ತೆ ಕಾನೂನು ಕೂಡ ಹೇಳೋದೇನು ಅಂತಂದ್ರೆ ಯಾರ ಒಪ್ಪಿಗೆ ಇಲ್ಲದೆ ಯಾರದೇ ಫೋಟೋ ಮತ್ತು ವಿಡಿಯೋನ ಬಹಿರಂಗಗೊಳಿಸೋಂಗಿಲ್ಲ ಅದು ಯಾವುದೇ ವಿಚಾರಕ್ಕೆ ಇರ್ಬೋದು ಅವರು ಸಂತೋಷವಾಗಿರುವಂತಹ ವಿಚಾರ ಇರ್ಬೋದು ದುಃಖದಲ್ಲಿರುವಂತಹ ವಿಚಾರ ಇರ್ಬೋದು ಅಥವಾ ಈ ತರದ ಒಂದು ಹಗರಣಗಳಲ್ಲಿ ಸಿಕ್ಕಾಕೊಂಡಂಥ ವಿಚಾರ ಇರ್ಬೋದು ಯಾರ ಅಪ್ಪಣೆ ಇಲ್ಲದೆ ಯಾರು ಆ ಪ್ರಕರಣದಲ್ಲಿ ಭಾಗಿಯರ್ತಾರೋ ಆ ವ್ಯಕ್ತಿಗಳ ಎಂದು ಅಪಣೆ ಇಲ್ಲದೆ ನಾವು ಅವರನ್ನು ಇಂಥದ್ರಲ್ಲಿ ಅಂತ ಬಹಿರಂಗಗೊಳಿಸೋದಕ್ಕೆ ನಮಗೇನೋ ಅಧಿಕಾರ ಇರೋದಿಲ್ಲ ಯಾವ ಹಕ್ಕು ಕೂಡ ಇರೋದಿಲ್ಲ ಎಷ್ಟೋ ಸಾರಿ ಸುಪ್ರೀಂ ಕೋರ್ಟ್ ಹೇಳಿದೆ ವೈವಾಹಿಕ ಜೀವನಕ್ಕೆ ಒಳಪಟ್ಟಂತಹ ಹೆಣ್ಣು ಕೂಡ ತನ್ನ ಗಂಡನ ಇಚ್ಛೆಗೆ ವಿರುದ್ಧವಾಗಿ ಪರಸ್ಪ ಪರಪುರುಷನೊಂದಿಗೆ ಲೈಂಗಿಕ ರೀತಿಯಲ್ಲಿ ತೊಡಗಿದ್ರೆ ಅದು ಅಪರಾಧ ಅಲ್ಲ ಆಕೆ ಇಚ್ಛೆ ಗಂಡ ಕಂಪ್ಲೇಂಟ್ ಕೊಟ್ಟಾಗ ಅಂತ ನಾವು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದೆ ಆದರೆ ಇಲ್ಲಿ ಅನಗತ್ಯವಾಗಿ ನಿಮ್ಮ ರಾಜಕೀಯದ ತಿವಲಿಗೋಸ್ಕರ ಇಂಥ ಒಂದು ಹಗರಣವನ್ನು ಬಯಲುಗಿಳಿಯುವಂತಹ ಮಾರ್ಗ ಅನುಸರಿಸುತ್ತಿದೆಯಲ್ಲ ಅದು ಹೀನವಾದ ಮಾರ್ಗ ಆಗಿದೆ ಕಾನೂನುಬದ್ದವಾದಂಥ ಮಾರ್ಗ ಆಗಿಲ್ಲ ಅದು ಪಬ್ಲಿಕ್ ಅಲ್ಲಿ ಹೋಗೋದು ಕಾನೂನು ಬದ್ಧವಾದಂಥ ಮಾರ್ಗ ಅಲ್ಲ ಇನ್ನು ನಾನು ಮುಖ್ಯ ವಿಚಾರಕ್ಕೆ ಬರೋದಾದರೆ ಈ ಹಗರಣದಲ್ಲಿ ಯಾರು ಅಷ್ಟು ಜನ ಹೆಣ್ಣುಮಕ್ಕಳನ್ನ ದುರುಪಯೋಗ ಪಡಿಸಿಕೊಂಡಂತಹ ವ್ಯಕ್ತಿ ಇದ್ದಾನೆ ಅವನು ಯಾರು ಅಂತ ನೀವು ಪತ್ತೆ ಹಚ್ಚಲೇಬೇಕಾಗ್ತದೆ ಪತ್ತೆ ಹಚ್ಚಿ ಆ ಹಗರಣದಲ್ಲಿ ಭಾಗಿಯಾದಂಥ ಹೆಣ್ಣುಮಕ್ಕಳ ಹೇಳಿಕೆಗಳನ್ನ ಪಡೆದು ಇದು ಒತ್ತಾಯ ಆಮಿಷದಿಂದ ಆದದ್ದ ಬಲವಂತದಿಂದ ಆಗ ಆಗಿದ್ದ ಅಧಿಕಾರ ದುರುಪಯೋಗ ಪಡಿಸ್ಕೊಂಡಾಗಿದ್ದ ಅಥವಾ ಸ್ವಾಯಿಚ್ಛೆಯಿಂದ ಆಗಿದ್ದ ಏನೇ ಇದ್ದರೂ ಕೂಡ ಇಷ್ಟು ದೊಡ್ಡ ಹಗರಣದಲ್ಲಿ ಭಾಗಿಯಾಗೋದಕ್ಕೆ ಹೇಗೆ ಸಾಧ್ಯ ಕಾನೂನಿದ ಅವಕಾಶ ಕೊಡ್ತು ಅನ್ನುವಂತಹ ಒಂದು ಹಲವಾರು ಮಾರ್ಗಗಳ ಮೂಲಕ ಆತನನ್ನ ಶಿಕ್ಷೆಗೆ ಒಳಪಡಿಸುವಂತಹ ಕೆಲಸವನ್ನ ಮಾಡಬೇಕಾಗ್ತದೆ ಇನ್ನು ಬಹಳ ಸಾಮಾನ್ಯವಾಗಿ ನಾನು ಒಂದು ಪ್ರಶ್ನೆಯನ್ನ ಈ ಈ ಸಂದರ್ಭದಲ್ಲಿ ಈ ಸಮಾಜದ ಮುಂದೆ ರಾಜಕೀಯ ಪಕ್ಷಗಳ ಮುಂದೆ ಇವಾಗ ಇಷ್ಟಪಡ್ತೀನಿ ಒಬ್ಬ ಹೆಣ್ಣು ಮಗಳಿಗೆಲ್ಲೋ ಹಿಂದೂ ಸಮುದಾಯಕ್ಕೆ ಸೇರಿದಂತಹ ಹೆಣ್ಣು ಮಗಳಿಗೆ ಅನ್ಯಾಯ ಆಯಿತು ಮುಸಲ್ಮಾನ ಸಮುದಾಯದವರಿಂದ ಕೊಲೆ ಆಯಿತು ಅತ್ಯಾಚಾರ ಆಯಿತು ಅಂತ ಯಾವ್ದಾದ್ರು ಘಟ್ಟೆ ಬಂದಾಗ ಬೀದಿಗೆ ಬಂದು ಪ್ರತಿಭಟನೆ ಮಾಡುವಂಥದ್ದು ಬಾಯ್ ಪಡ್ಕೊಳ್ಳುವಂಥದ್ದು ಕಿರ್ಚಾಡುವಂಥದ್ದು ನಾಗರಿಕ ಸಮಾಜದ ಗೌರವವನ್ನು ಕಳೆಯುವಂತಹ ಏನೋ ಒಂದು ರೀತಿ ನೀತಿ ನಡಾವಳಿಗಳನ್ನ ತೋರಿಸುವಂತಹ ಸಂಘ ಪರಿವಾರ ಮತ್ತು ಬಿಜೆಪಿಯ ಪ್ರಮುಖರಿಗೆ ನಾನು ಕೇಳ್ಕೊಳ್ಳುವಂಥದ್ದು ಶೋಭಾ ಕರಂದ್ಲಾಜೆ ಇರಲಿ ಪ್ರತಾಪ್ ಸಮ್ಮ ಇರಲಿ ಸಿಟಿ ರವಿ ಇರಲಿ ಶೋಭಾ ಕರಂದ್ಲಾಜೆ ಯಡಿಯೂರಪ್ಪ ಯಾರಾದರೂ ಇರಲಿ ಅಥವಾ ಏನು ಅಮಾಯಕ ಹೆಣ್ಣುಮಕ್ಳು ನೇಹ ಮನರಾದಾಗ ಅವರ ಮನೆಗೆ ಹೋಗ್ಬಂದ ಜೆ ಪಿ ನಡ್ಡಾದಿಂದ ಹಿಡಿದು ಜೋಶಿ ನಿಮ್ಮೆಲ್ಲರಿಗೂ ನಾನೊಂದು ಪ್ರಶ್ನೆ ಕೇಳ್ತೀನಿ ಈ ಹಾಸನದ ಪೆನ್ ಡ್ರೈವ್ ಹಗರಣದಲ್ಲಿ ಇದುವರೆಗೂ ಕಂಡು ಬಂದಿರುವಂಥದ್ದು ಎರಡು ಸಾವಿರದ ಒಂಬೈನೂರ ಎಂಬತ್ತ ಏಳು ಕ್ಲಿಪ್ಗಳು ವಿಡಿಯೋ ಕ್ಲಿಪ್ಪುಗಳು ಮತ್ತು ಫೋಟೋಗಳು ಎರಡು ಸಾವಿರದ ಒಂಬೈನೂರ ಎಂಬತ್ತೇಳು ವಿಡಿಯೋ ಕ್ಲಿಪ್ಗಳಲ್ಲಿ ಬಂದಿದೆ ಅಂತಂದರೆ ಅದರಲ್ಲಿ ಬಾ ಅದರಲ್ಲಿ ಕಂಡು ಬಂದಿರುವಂತಹ ಹೆಣ್ಣುಮಕ್ಕಳ ಸಂಖ್ಯೆ ಕನಿಷ್ಠ ಪಕ್ಷ ಏನಿಲ್ಲ ಆದ್ರೂ ಐನೂರ ಜನ ಬೇಡ ಅಂದ್ರೆ ಐವತ್ತು ಜನ ನೂರು ಜನನಾದ್ರೂ ಇರ್ಬೋದು ಐವತ್ತರಿಂದ ನೂರು ಜನ ಮಕ್ಕಳ ಬದುಕಿನಲ್ಲಿ ಆಟ ಆಡದಂತಹ ಒಬ್ಬ ದ್ರೋಹಿ ಯಾರೋ ಇದ್ದಾನೆ ಅಂತಂದ್ರೆ ನೀವು ಆ ಎಲ್ಲರೂ ಕೂಡ ಹಿಂದೂ ಹೆಣ್ಮಕ್ಕಳೆ ಅವ್ರು ಬೇರೆ ಆಗಿಲ್ಲ ಅದು ಬೇರೆಯವರಿದ್ರು ಕೂಡ ಬೆಳಣಿಕೆ ಇರಬಹುದು ಈಗ ಒಬ್ಬ ಎಲ್ಲೋ ತೊಂದರೆ ಆದಾಗ ಇಷ್ಟು ದೊಡ್ಡ ಪ್ರತಿಭಟನೆಯನ್ನ ವ್ಯಕ್ತಪಡಿಸುವಂತಹ ಜವಾಬ್ದಾರಿ ಇರುವಂತಹ ನಾವುಗಳು ಇಲ್ಲಿ ಸುಮಾರು ನೂರಾರು ಸಂಖ್ಯೆಯ ಹೆಣ್ಣು ಮಕ್ಕಳನ್ನ ಅವರ ಬದುಕುಗಳನ್ನ ಹಾಳು ಮಾಡುವಂಥದ್ದು ಕೊಲೆಗಿನ್ನ ಮಾಡುವಂಥ ಕೃತ್ಯ ಇದು ಇದರಲ್ಲಿ ಯಾರು ಕಣ್ಣು ಅನ್ಯಾಯ ಆಗ್ತಾ ಇದಿಲ್ಲ ಅವ್ರ ಕುಟುಂಬಗಳಿಗೆ ಅನ್ಯಾಯ ಆಗ್ತಾ ಇದಿಲ್ಲ ಇವರ ಪರವಾಗಿ ಧ್ವನಿ ಎತ್ತುವುದಕ್ಕೆ ಒಬ್ಬ ಒಬ್ಬ ಬಿಜೆಪಿ ಒಬ್ಬ ಒಬ್ಬ ಸಂಘ ಪರಿವಾರದ ನಾಯಕ ಬದುಕಿಲ್ವಾ ಈ ಘಟನೆ ಆಗೋದಕ್ಕೆ ಮುಂಚೆನೆ ಎಲ್ಲರೂ ಏನಾದರೂ ಆತ್ಮಹತ್ಯೆ ಮಾಡ್ಕೊಂಡು ಹೊಡ್ಡೋದ್ರಾ ಯಾರಾದರೂ ಬದುಕಿದ್ದಿದ್ದರೆ ಈಗ ಮಾತಾಡಬೇಕಿತ್ತಲ್ಲ ನಾವು ಅದನ್ನೇ ಕೇಳೋದು ನೀವು ಜಾತಿ ಮತ್ತು ಧರ್ಮಗಳನ್ನು ನೋಡಿ ಸಮಸ್ಯೆಗಳನ್ನು ಅಡ್ರೆಸ್ ಮಾಡೋದಕ್ಕೆ ಸಮಾಜದ ಮುಂದೆ ಬರಬೇಡಿ ಬಿ ಜೆ ಪಿ ಮತ್ತೆ ಆರ್ ಎಸ್ ಕಾಂಗ್ರೆಸ್ ಸರ್ಕಾರ ಇದೆ ನಿಮಗೆ ಜವಾಬ್ದಾರಿ ಇದ್ದರೆ ಕಾಂಗ್ರೆಸ್ ಸರ್ಕಾರದ ಗೃಹಮಂತ್ರಿ ಪರಮೇಶ್ವರ್ ಇರಿದರೆ ನಿಮಗೆ ಸ್ವಲ್ಪನಾದರೂ ಕೂಡ ನಾನೊಬ್ಬ ಗೃಹ ಮಂತ್ರಿ ಅನ್ನುವಂತಹ ಪರಿಜ್ಞಾನ ಅಥವಾ ವಿವೇಚನೆ ಏನಾದರೂ ಇನ್ನೂ ಉಳಿದಿದ್ದರೆ ಈ ಪ್ರಕರಣದಲ್ಲಿ ನಾವು ಪ್ರೆಸ್ ಮೀಟ್ ಮಾಡುವುದಲ್ಲ ಇದಕ್ಕೆ ಮುಂಚೆ ಒಂದು ಸುಮೋಟೋ ಕೇಸನ್ನು ಮಾಡಿಕೊಂಡು ತನಿಖೆ ಕೈಗೊಂಡು ಇದರಲ್ಲಿ ಯಾರ್ಯಾರೆಲ್ಲ ಭಾಗ ಭಾಗಿಯಾಗಿದ್ದಾರೆ ಅವ್ರನ್ನೆಲ್ಲ ಅರೆಸ್ಟ್ ಮಾಡಬೇಕಿತ್ತು ಈಗ ತುಂಬಾ ಅನುಮಾನಗಳು ಈಗಾಗಲೇ ಓಡಾಡ್ತಾ ಇದ್ದಾವೆ ಇಲ್ಲಿ ನಾನು ನಿಮಗೆ ಒಂದು ಎರಡು ಕಾಪಿಗಳನ್ನು ತೋರಿಸ್ತೀನಿ ಒಂದು ಎಫ್ಐ ಆರ್ ಈ ಐ ಆರ್ ಯಾವ್ದ್ರ ಮೇಲಾಗಿದೆ ಅಂತಂದ್ರೆ ಹಾಸನದ ಸಂಸದರು ಹಾಲಿ ಸಂಸದರು ಹಾಸನದ ಹಾಲಿ ಸಂಸದರು ಪ್ರಜ್ವಲ್ ರೇವಣ್ಣ ಅವರು ಕೊಟ್ಟಿರುವಂತಹ ದೂರ ಇದು ಅಂದ್ರೆ ಇಷ್ಟೊತ್ತು ಏನು ಹೇಳಿದೆ ಆ ಪ್ರಕರಣ ಬೇರೆ ಇದು ಬೇರೆ ಆದರೆ ಸಂದರ್ಭ ಒಂದೇ ಇರೋದ್ರೆ ಇದನ್ನು ಮುಂದೆ ಇಡ್ತಾ ಇದ್ದೀನಿ ಅಷ್ಟೇ ಇವರು ಇಲ್ಲಿ ಒಂದು ದೂರನ್ನು ನೀಡ್ತಾರೆ ತಮ್ಮ ಸಹಾಯಕ ಅಥವಾ ಡ್ರೈವರ್ ನವೀನ್ ಗೌಡ ಅನ್ನೋ ಮೇಲೆ ಒಂದು ದೂರನ್ನು ನೀಡ್ತಾರೆ ನನ್ನ ಫೋಟೋವನ್ನು ಬಳಸಿ ನನ್ನ ಮಾರ್ಫುಡ್ ಫೋಟೋ ಅಥವಾ ವಿಡಿಯೋವನ್ನು ಬಳಸಿ ನಾನು ಲೈಂಗಿಕ ಹಣದಲ್ಲಿ ಭಾಗಿಯಾಗಿದ್ದೀನಿ ಅನ್ನುವಂತಹ ಸುಳ್ಳು ಆರೋಪವನ್ನು ಮಾಡಿ ಆಸನದ ಪ್ರತಿ ಮನೆ ಮನೆಗೂ ಕೂಡ ಮತದಾರರಿಗೂ ಕೂಡ ಇದನ್ನು ತಲುಪಿಸ್ತಾ ನನಗೆ ಓಟನ್ನು ನೀಡಬೇಡಿ ಅನ್ನುವಂತಹ ತಂತ್ರವನ್ನು ಮಾಡ್ತಾ ಇದ್ದಾರೆ ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಅಟ್ ದ ಸೇಮ್ ಟೈಮ್ ಹಾಸನದಲ್ಲಿ ಈ ಘಟನೆ ನಡೆದಿದೆ ಎರಡ್ ಸಾವಿರದ ಒಂಬೈನೂರ ಎಂಬತ್ತೇಳು ವಿಡಿಯೋ ಕ್ಲಿಪ್ಗಳು ಲೈಂಗಿಕ ಸಂಬಂಧಪಟ್ಟ ವಿಡಿಯೋ ಕ್ಲಿಪ್ಗಳು ಹೊರಗಡೆ ಬಿಡುಗಡೆ ಆಗಿದ್ದಾವೆ ಅದೇ ಸಮಯಕ್ಕೆ ನನ್ನನ್ನು ಆರೋಪ ಮಾಡಿ ನನ್ನ ಮೇಲೆ ಏನೋ ಗೂಬೆ ಕುರಿಸುವಂಥದ್ದು ನನ್ನ ಮೇಲೆ ಆಪಾದನೆ ಮಾಡುವಂತಹ ಒಂದು ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಇವರ ಮೇಲೆ ದಯಮಾಡಿ ಕ್ರಮ ತಗೊಳ್ಳಿ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವ್ರಿಗಿಷ್ಟು ಜವಾಬ್ದಾರಿ ಇದೆ ಅಂದ್ರೆ ಯಾವುದೋ ಒಂದು ಸಂದರ್ಭದಲ್ಲಿ ಇದನ್ನ ನನ್ನ ಮೇಲೆ ತಿರುಗಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಇದು ಸುಳ್ಳು ಆರೋಪ ಅನ್ನುವಂತಹ ಅದರಿಂದ ಹೊರಗಡೆ ಬರುವಂತಹ ಮತ್ತು ತನ್ನ ತನ್ನ ಸಮಸ್ಯೆ ಪ್ರಯತ್ನವನ್ನು ಒಬ್ಬ ಸಂಸದರಾಗಿ ಮಾಡ್ತಾರೆ ಸ್ವಗತನ ಇದನ್ನ ಒಂದು ಸರ್ಕಾರ ಏನು ಮಾಡ್ತಾ ಇದೆ ಇಷ್ಟು ದೊಡ್ಡ ಹಗರಣ ಆಗ್ತಾ ಇರುವಾಗ ಒಂದು ಸುಮೋಟ ಮಾಡಿಕೊಂಡು ಇದರಲ್ಲಿ ಯಾರು ಭಾಗಿಯಾಗಿದ್ದಾರೆ ಯಾಕಂದ್ರೆ ಇವರು ಕಂಪ್ಲೇಂಟ್ ಬಿಟ್ಟು ಕೇಳ್ಕೊಂಡಿದ್ದಾರೆ ಇದು ಇವ್ರ ವಿಚಾರಕ್ಕೆ ಇದು ಬೇರೆ ವಿಚಾರ ಸಣ್ಣದೊಂದು ಒಂದು ಹಗರಣದಲ್ಲಿ ನಾನು ಸಿಗಿಸಬಹುದು ಅಂತ ಇವರು ಇಷ್ಟು ಜವಾಬ್ದಾರಿ ತೋರೋದಾದರೆ ಸರ್ಕಾರವಾಗಿ ಇಷ್ಟು ದೊಡ್ಡ ಸಾವಿರಾರು ಜನ ಹೆಣ್ಣು ವಿಚಾರಕ್ಕೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾಕೆ ಕಾನೂನು ಕ್ರಮ ತಗೊಳ್ಳೋದಿಲ್ಲ ಏನ್ ಮ್ಯಾಚ್ಫಿಕ್ಸಿಂಗ್ ಮಾಡ್ಕೊತ ಇದ್ದೀರಾ ನೀವು ಚುನಾವಣೆ ಸಂದರ್ಭದಲ್ಲಿ ಯಾರಿಗೋ ಯಾರಿಗಾನು ಅನುಕೂಲ ಆಗಲಿದೆ ಏನೋ ಮಾಡ್ತಾ ಇದ್ದೀರಾ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಸಮಾಜದ ಹೆಣ್ಣು ಬಗ್ಗೆ ಕನಿಷ್ಠ ಪ್ರಜ್ಞೆ ಗೌರವ ಕಾಳಜಿ ಏನು ಇಲ್ವಾ ಕಾಂಗ್ರೆಸ್ ಸರ್ಕಾರದಲ್ಲಿರುವಂತಹ ಮಹಿಳಾ ಶಾಸಕಿಯರಾಗ್ಲಿ ಸಚಿವರಾಗ್ಲಿ ಏನ್ ಮಾಡ್ತಾ ಇದ್ದಾರೆ ಲಕ್ಷ್ಮೀ ಹೆಂಬಾಳ್ಕರ್ ಇದ್ದಾರೆ ಹಿರಿಯ ಸಚಿವರು ಅವರು ಕಾಂಗ್ರೆಸ್ನಲ್ಲಿ ಉಮಾಶಿ ಅವರು ನನ್ನೊಬ್ಬ ಹೆಣ್ಣು ಮಗಳಾದ ಕಾರಣಕ್ಕೆ ಎಂಥ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದ ಸೆಷನ್ ಅಲ್ಲಿ ಬಿ ಮತ್ತೆ ಪಿಯ ಹಲವಾರು ಮಹಿಳಾ ಮಂಡಿಗಳಿದ್ದಾರೆ ತಾರಿದ್ದಾರೆ ಅನುರಾಧ ಅವರಿದ್ದಾರೆ ಮಳವಿಕ ಅವಿನಾಶ್ ಇದ್ದಾರೆ ನೇಹಾ ವಿಚಾರದಲ್ಲಿ ತುಂಬಾ ದೊಡ್ಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ಇಲ್ಲಿ ನೂರಾರು ಜನ ಹಿಂದೂ ಸಮುದಾಯದ ಹೆಣ್ಣು ಮಕ್ಕಳನ್ನ ಉಪಯೋಗ ದುರುಪಯೋಗ ಪಡಿಸಬೋತ ಇದಾರೆ ಅವ್ರ ಬದುಕಿಗಳ ಹಾಳಾಗೋಗ್ತಾ ಇದ್ದಾವೆ ಎಲ್ಲೆಲ್ಲ ಮಲಗಿದ್ದೀರಿ ನೀವು ಅಲ್ಲ ನೀವು ಬಾಯಿಗಳೆಲ್ಲ ಏನಾಗಿದ್ದಾವೆ ಸತ್ತೋಗಿದೆ ನಿಮ್ಮ ನಾಲ್ಗೆ ಈ ಪ್ರಶ್ನೆ ನಾವು ಕೇಳಬೇಕಾಗ್ತದಲ್ಲ ಸೊ ಇಷ್ಟು ದೊಡ್ಡ ವಿಚಾರವನ್ನು ಅದು ಮತ್ತು ಇದೇ ಸಂದರ್ಭದಲ್ಲಿ ಇನ್ನೊಂದೇನು ಅಂತಂದರೆ ಸುಮಾರು ಎಂಬತ್ತೊಂಬತ್ತು ಮಾಧ್ಯಮಗಳ ಮೇಲೆ ಸ್ಟೇ ಆರ್ಡರ್ ತೊಗೊಂಡಿರುವಂಥದ್ದು ಇದೇ ಸಂಸದ ನನ್ನನ್ನು ಎಲ್ಲೂ ಕೂಡ ನನ್ನ ತೇಜೋದಯ ಯಾರು ಕೂಡ ಮಾಡಬಾರ್ದು ಈ ಪ್ರಕರಣಕ್ಕೆ ಅಂತ ನಾವು ಅದನ್ನು ಗೌರವಿಸ್ತಾ ಇದ್ದೀವಿ ನಾವು ಯಾರನ್ನೂ ಕೂಡ ಇದರಲ್ಲಿ ಈ ವಿಚಾರದಲ್ಲಿ ಹೇಳ್ತಾ ಇರುವಂಥ ಕೆಲಸವನ್ನು ಮಾಡೋ ಸಾಧ್ಯವೇ ಇಲ್ಲ ನಾವು ಈಗಲೂ ಕೂಡ ಪ್ರಮಾಣಿಕವಾಗಿ ಕೇಳ್ತಾ ಏನು ಅಂತಂದ್ರೆ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡಿ ಈ ಹಗರಣದಲ್ಲಿ ಯಾರೇ ಕಂಡು ಬಂದರೂ ಕೂಡ ಅವರನ್ನು ಇದರಲ್ಲಿ ಬಿಡುಕೂಡುದು ಅವರೆಷ್ಟೇ ಪ್ರಭಾವಿಗಳಾಗಿರಲಿ ಅಥವಾ ನಗಣ್ಯ ವ್ಯಕ್ತಿ ಆಗಿರಲಿ ಏನು ಕೆಲಸಕ್ಕೆ ಬರದ ವ್ಯಕ್ತಿ ಆಗಿರ್ಲಿ ಯಾರೇ ಆಗಿರಲಿ ಇದನ್ನು ತುಂಬಾ ಸೀರಿಯಸ್ ಆಗಿ ಪರಿಗಣಿಸಬೇಕು ಇದನ್ನ ತೀವ್ರತರವಾದ ತನಿಖೆಗೆ ಉನ್ನತ ಮಟ್ಟದ ತನಿಖೆಗೆ ವಹಿಸಬೇಕು ಇದರ ಸಂಪೂರ್ಣ ಬಹಳ ದೊಡ್ಡ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಈ ಶತಮಾನದಲ್ಲಿ ಇಂದು ಕಂಡು ಕೇಳರಿದಂಥ ಬಹಳ ದೊಡ್ಡ ಸಕ್ಸಸ್ ಹ್ಯಾಂಡ್ಲು ಹಲವಾರು ನೂರಾರು ಜನ ಹೆಣ್ಣು ಮಕ್ಕಳ ಬದುಕನ್ನು ಬೀದಿಗೆ ತರುವಂತಹ ಒಂದು ದೊಡ್ಡ ಕುಕೃತ್ಯ ಇದು ಹಾಗಾಗಿ ಈ ವಿಚಾರದಲ್ಲಿ ದೊಡ್ಡ ಮಟ್ಟದ ತನಿಖೆಯನ್ನು ಆಗ್ರಹಿಸ್ತಾ ಇವತ್ತು ಮೂರು ಗಂಟೆಗೆ ನಾವು ಡಿ ಜಿ ಎ ಜಿ ಪಿ ಪೊಲೀಸ್ ಮಹಾನಿರ್ದೇಶಕರ ಕಚೇರಿಗೆ ಹೋಗಿ ಒಂದು ದೂರನ್ನು ಸಲ್ಲಿಸ್ತಾ ಇದ್ದೀವಿ ಮತ್ತು ಹಾಗೆ ಮತ್ತೊಂದು ದೂರನ್ನು ರಾಜ್ಯ ಮಹಿಳಾ ಆಯೋಗ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಮೊದಲನೇ ಮಾಡಿ ಕರ್ನಾಟಕ ಗೃಹ ಮಂಡಳಿ ಕಟ್ಟಡ ಕಾವೇರಿ ಭವನ ಇವರಿಗೆ ಒಂದು ದೂರನ್ನು ಕೊಡ್ತಾ ಇದ್ದೀವಿ ಪೊಲೀಸ್ ಮಹಾನಿರ್ದೇಶಕರು ಪೊಲೀಸ್ ಭವನ ರುಬಂಧರ ರಸ್ತೆ ಬೆಂಗಳೂರು ಇವರಿಗೆ ಒಂದು ದೂರನ್ನು ಕೊಡ್ತಾ ಇದ್ದೀವಿ ಈ ದೂರಿನ ಆಧಾರದಲ್ಲಿ ಈ ಹಗರಣವನ್ನು ಯಾರು ನಡೆಸಿದ್ದಾರೆ ಯಾರು ಭಾಗಿಯಾಗಿದ್ದಾರೆ ಅವರನ್ನು ಬಹುಶಃ ನನ್ನ ಪ್ರಕಾರ ಇಷ್ಟು ದೊಡ್ಡ ಹಂಗಡದಲ್ಲಿ ಇಷ್ಟು ಜನರ ಬಹುಶಃ ಅದು ನನ್ನ ಕೊಲೆ ಅಂತಲೇ ಕರಿತೀನಿ ಹೆಣ್ಣುಮಕ್ಕಳ ಮಾನವನ್ನ ಹರಣ ಮಾಡೋದು ಅಂತಂದರೆ ಅವರ ಕೊಲೆಗೆ ಸಮಾನ ಅದು ನೂರಾರು ಜನ ಹೆಣ್ಣುಮಕ್ಕಳ ಬದುಕಲ್ಲಿ ಆಟ ಆಡಿದಂಥವ್ರನ್ನ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ನಾವು ಮಾಡ್ತೀವಿ ಸೊ ಇಷ್ಟು ಮಾಡ್ತಾ ದಯಮಾಡಿ ನಿಮ್ಮ ಮಾಧ್ಯಮಗಳಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂತಂದರೆ ಭಾಳ ಜವಾಬ್ದಾರಿಯಿಂದ ಇದು ನಾವೆಲ್ಲರೂ ಕೂಡ ಯಾರು ನಾವು ಇಂತಿಂತವ್ರು ಭಾಗಿಯಾಗಿದ್ದಾರೆ ನೋಡಿ ಇವ್ರ ಫೋಟೋ ಹೆಂಗಿದೆ ಹಿಂಗೆ ವಿಡಿಯೋ ಹೆಂಗಿದೆ ಅಂತ ತೋರಿಸ್ ಮಾಡುವಂಥದ್ದಲ್ಲ ಅದನ್ನು ನೋಡುವಾಗ ನಮ್ಮ ಕಣ್ಣಲ್ಲಿ ನೀರು ಬರ್ತದೆ ಯಾಕೆಂತಂದ್ರೆ ಅವರೆಲ್ಲರೂ ಮಕ್ಕಳೆ ಗೊತ್ತಿದ್ದೇ ಮಾಡಿದಾರೋ ಗೊತ್ತಿಲ್ಲದೆ ಮಾಡಿದಾರೋ ಬೇಕಂತ ಮಾಡಿದರೋ ಒತ್ತಡಕ್ಕೆ ಮಾಡಿದರೋ ಏನು ಕಷ್ಟಕ್ಕೆ ಸಿಕ್ಕಾಕೊಂಡು ಮತ್ತೆ ಮಾಡಿದರೋ ಆ ಕೃತ್ಯದಲ್ಲಿ ಭಾಗಿಯಾಗಿದರೋ ಅವ್ರಿಗೆ ಮತ್ತೆ ನಾನು ಭರವಸೆ ಕೊಡ್ತಾ ಇದ್ದೀನಿ ಎದ್ರುಕೋಬೇಡಿ ಜೀವನದ ಮೇಲಿದ ಭರವಸೆಯನ್ನು ಕಳ್ಕೊಬೇಡಿ ನೀವು ಇದೊಂದು ಸಣ್ಣ ಅವಮಾನ ಅಂತ ಏನಾದರೂ ನಿಮ್ಮ ಜೀವಕ್ಕೆ ಏನಾದರೂ ತೊಂದರೆ ಮಾಡಿಕೊಂಡ್ರೆ ನಿಮ್ಮ ಮಕ್ಕಳಿದಾರಲ್ಲ ಯಾರೋ ಆಡ್ಕೋತಾರೆ ಯಾರೋ ಬೈಕೋತಾರೆ ಯಾರೋ ನಮ್ಮನ್ನು ಅವಮಾನ ಮಾಡ್ತಾರೆ ಅಂತಲ್ಲ ಅವ್ರು ಯಾರೋ ನಿಮ್ಮ ಮಕ್ಕಳಿಗೆ ಒಂದು ತುತ್ತ ಅನ್ನ ಕೊಟ್ಟು ಕೂಡ ಸಾಕೋದಿಲ್ಲ ಕೊನೆಗೆ ಯಾರದೋ ಅವಮಾನ ಅಂತ ತಿಳ್ಕೊಂಡು ನೀವು ನಿಮ್ಮ ಜೀವಕ್ಕೆ ತೊಂದರೆ ಮಾಡಿಕೊಂಡ್ರೆ ಅನಾಥರಾಗಿ ಬೀದಿಗೆ ಬರುವಂಥದ್ದು ನಿಮ್ಮ ಮಕ್ಕಳೇ ಹೊರತು ಬೇರೆ ಯಾರೂ ಅಲ್ಲ ಸೊ ಆ ಕಾಳಜಿಯನ್ನು ಇಟ್ಕೊಳ್ಳಿ ನಿಮ್ಮ ಸಹಾಯಕ್ಕೆ ನೀವು ನೊಂದಿರೋದ್ರೆ ನಿಮಗೆ ಇದರಿಂದ ಅನ್ಯಾಯ ಆಗಿದೆ ನಮ್ಮನ್ನು ಸಂಪರ್ಕ ಮಾಡಿ ನಿಮ್ಮ ಸಹಾಯಕ್ಕೆ ನಾವು ಜೊತೆಯಲ್ಲಿರ್ತೀವಿ ಇಡೀ ರಾಜ್ಯದ ಎಲ್ಲೇ ಆದರೂ ಸರಿ ನಿಮಗೆ ಕಾನೂನು ಸಲಹೆ ಆಗಲಿ ಅಥವಾ ನಿಮಗೆ ವಸತಿ ಮತ್ತೊಂದು ಮಗದೊಂದು ಏನೇ ಸಹಾಯ ಬೇಕಿದ್ರು ಸೋಷಿಯಲ್ ಡೆಮಾಕ್ರೆಟ್ ಪಾರ್ಟಿ ಆಫ್ ಇಂಡಿಯಾವನ್ನು ಸಂಪರ್ಕಿಸಿ ಅಂತ ಕೇಳ್ತಾ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀವಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಜೈ ಪಿ বিআর ভা सर लॉगिन हो गया हां सर जल्दी ये हमको फोन कर पूछो अच्छा हां अच्छा आई नो लोकेशन का कांटेक्ट हां ओके ओके एक्सेस आई नो दिखाना और मेरी एरिया के